ಹಾಯ್ ಫ್ರೆಂಡ್ಸ್, Youtube ಲ್ಲಿ ಶಾರ್ಟ್ಸನ್ನು ಯಾರೆಲ್ಲ ಮಾಡ್ತಾರೆ ಅವರಿಗೆಲ್ಲರೂ ಕೂಡ ಒಂದು ಗುಡ್ ನ್ಯೂಸ್ ಇದೆ. ಏನು ಅಂತಂದರೆ, ಇನ್ಮೇಲೆ ನಿಮ್ಮ ಶಾರ್ಟ್ಸಿಗೆ ವ್ಯೂಸ್ ಜಾಸ್ತಿ ಬರುತ್ತೆ ಫ್ರೆಂಡ್ಸ್. ವ್ಯೂಸ್ ಯಾಕೆ ಜಾಸ್ತಿ ಬರುತ್ತೆ ಅದೆಲ್ಲ ಕೂಡ ಮುಂದಿನ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ. ನೀವು ನೋಡ್ತಾ ಇರೋದು Bhadra Nayak YouTube channel. First time ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಫ್ರೆಂಡ್ಸ್, ಇನ್ಮೇಲೆ ನಿಮ್ಮ YouTube ಚಾನಲ್ ನೀವೇನಾದರೂ ಶಾರ್ಟ್ಸನ್ನು ಮಾಡ್ತಾ ಇದ್ದೀರಿ ಅಂದರೆ ಆ ಒಂದು ಶಾರ್ಟ್ಸ್ಗೆ ಜಾಸ್ತಿ ವ್ಯೂಸ್ ಬರುತ್ತೆ. Youtube ಲ್ಲಿ 30 ಸೆಕೆಂಡ್ ರೀಲ್ಸನ್ನು ಅಪ್ಲೋಡ್ ಮಾಡಿದ್ದೀರಾ ಅಂತ ಇಟ್ಕೊಳ್ಳಿ. ಆ ಒಂದು ರೀಲ್ಸನ್ನು ಯಾರಾದರೂ ನೋಡಿದರೆ ಅದು ನಿಮಗೆ ವ್ಯೂಸ್ ಕೌಂಟ್ ಆಗಲ್ಲ. ಈಗ ಜಸ್ಟ್ ಒಂದು 10 ಸೆಕೆಂಡ್ ಅಥವಾ 5 ಸೆಕೆಂಡ್ಸ್ ನಿಮ್ಮ ರೀಲ್ಸನ್ನು ನೋಡಿದರೆ ಅದು Youtube ಲ್ಲಿ ಕೌಂಟ್ ಆಗ್ತಾ ಇರಲಿಲ್ಲ. ಈಗ ಏನಾಗುತ್ತೆ ಅಂತಂದರೆ, ಜಸ್ಟ್ 1 ಸೆಕೆಂಡ್ ನಿಮ್ಮ ರೀಲ್ಸನ್ನು ಅವರು ನೋಡಿಬಿಟ್ರೆ ಆಟೋಮೆಟಿಕ್ಲಿ ನಿಮಗೆ ಕೌಂಟ್ ಸೇರ್ಕೊಂಡು ಬಿಡುತ್ತೆ. ಆದ್ದರಿಂದ ಮೊದಲು ನಿಮಗೆ 20 ಸೆಕೆಂಡ್ವರೆಗೂ ಯಾರ್ಯಾರೆಲ್ಲ ನಿಮ್ಮ ರೀಲ್ಸನ್ನು ನೋಡ್ತಾರೆ ಅವಾಗ ಮಾತ್ರ ನಿಮ್ಮ ಶಾರ್ಟ್ ವೀಡಿಯೋಗೆ ವ್ಯೂಸ್ ಸೆಟ್ ಆಗ್ತಿತ್ತು ಫ್ರೆಂಡ್ಸ್. ಈಗ ಅದನ್ನು ಕ್ಯಾನ್ಸಲ್ ಮಾಡಿ ಜಸ್ಟ್ ಯಾರಾದರೂ 1 ಸೆಕೆಂಡ್ ನೋಡಿಬಿಟ್ರೆ ನಿಮಗೆ ವ್ಯೂಸು ಆ್ಯಡ್ ಆಗಿಬಿಡುತ್ತೆ ಫ್ರೆಂಡ್ಸ್. ಮೇಲಿಂದ ಯಾರೆಲ್ಲ Youtube ಲ್ಲಿ ಶಾರ್ಟ್ಸನ್ನು ಅಪ್ಲೋಡ್ ಮಾಡ್ತಾ ಇದ್ದಾರೆ ಅವ್ರಿಗೆಲ್ಲರೂ ಕೂಡ ಜಾಸ್ತಿ ವ್ಯೂಸ್ ಬರುತ್ತೆ. ಈಗ ನಿಮಗೆ ಯಾಕೆ ಜಾಸ್ತಿ ವ್ಯೂಸ್ ಬರುತ್ತೆ ಅಂತ ಗೊತ್ತಾಯ್ತಲ್ವಾ? ಈಗ Instagram ಥರನೇ ಮಾಡ್ತಾ ಇದ್ದಾರೆ. Instagram ಲ್ಲಿ ಈಗ ಯಾವ ರೀತಿ ಇದೆ ಅಂತಂದರೆ, ಜಸ್ಟ್ ಯಾರಾದರೂ ನಿಮ್ಮ ರೀಲ್ಸನ್ನು ಟಚ್ ಮಾಡಿದ್ರು ಕೂಡ 1 ಸೆಕೆಂಡ್ ನೋಡಿದ್ರು ಕೂಡ ಅದು ನಿಮ್ಮ ರೀಲ್ಸಿಗೆ ಕೌಂಟ್ ಆಗಿಬಿಡುತ್ತೆ. ಅದರಿಂದ ಜಾಸ್ತಿ ವ್ಯೂಸ್ ಓಡುತ್ತೆ ಫ್ರೆಂಡ್ಸ್. ಹಾಗೆ ಮತ್ತೆ ಮತ್ತೆ ಯಾರಾದರೂ ನಿಮ್ಮ ರೀಲ್ಸನ್ನು ನೋಡಿದರೆ ಅದು ಕೂಡ ಕೌಂಟ್ ಆಗುತ್ತೆ. Youtube ಲ್ಲೂ ಈಗ ಹಾಗೆ ಇದೆ. Youtube ಲ್ಲೇ ಈಗ ಹಾಗೆ ಮಾಡಿದರೆ, ಈಗ ನಿಮ್ಮ ರೀಲ್ಸನ್ನು ಯಾರಾದರೂ ನೋಡಿದವರು ಮತ್ತೆ ಒಂದು 10 ಸಲ ನೋಡಿದ್ರು ಕೂಡ ಆ ಒಂದು 10 ಕೌಂಟ್ ಕೂಡ ನಿಮ್ಮ ರೀಲ್ಸಿಗೆ ಸೇರ್ಕೊಳ್ಳುತ್ತೆ ಫ್ರೆಂಡ್ಸ್. ಇದು ಎಲ್ಲರೂ ಕೂಡ ಖುಷಿಯಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಏನನ್ನಿಸ್ತು ಅಂತ ಈ ಒಂದು ವಿಡಿಯೋದಲ್ಲಿ ಕಾಮೆಂಟನ್ನು ಮಾಡಿ. ಹಾಗೆ ನಿಮಗೆ ಬೇರೆ ಯಾವುದಾದ್ರೂ ವೀಡಿಯೋಸ್ಗಳು ಬೇಕು ಅಂದ್ರೂ ಕೂಡ ಕಾಮೆಂಟನ್ನು ಮಾಡಿ. ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋತೆ ಮತ್ತೆ ಎಲ್ಲರೂ ಕೂಡ ಸಿಗೋಣ. ಯಾರೆಲ್ಲ ಕೊನೆವರೆಗೂ ವಿಡಿಯೋನ ನೋಡಿದರೆ ಎಲ್ಲರೂ ಕೂಡ thanks for watching. Bye bye.